ನಮಸ್ತೆ ವೀಕ್ಷಕರೇ, ನೀವು ಪ್ರೀತಿಸಿದವರು ನಿಮ್ಮಿಂದ ದೂರ ಆಗಿದೆ. ನಿಮ್ಮ ಹುಡುಗಿ ನಿಮ್ಮ ಮಾತು ಕೇಳ್ತಾ ಇಲ್ಲ, ನಿಮ್ಮ ಹುಡುಗ ಇವಾಗ ಬೇರೆ ಹುಡುಗಿಯನ್ನು ಮದುವೆ ಆಗ್ತಾ ಇದ್ದಾನೆ, ಪ್ರೀತಿ ಮಾಡ್ತಾ ಇದ್ದಾನೆ ಅಂದರೆ ಈ ತಂತ್ರ ಮಾಡಿ. 3 ನಿಂಬೆಹಣ್ಣ ತಗೊಳ್ಳಿ. 2 ನಿಂಬೆಹಣ್ಣ ಮೇಲೆ ಅವರ ಹೆಸರು ಮತ್ತು ನಿಮ್ಮ ಹೆಸರನ್ನು ಬರೀಬೇಕು. ಒಂದು ನಿಂಬೆಹಣ್ಣ ಮೇಲೆ ವಶಂ ಅಂತ ಬರೆದು ಒಂದು ರಾತ್ರಿ ವೀಕ್ಷಕರೇ ನಿಮ್ಮ ಹತ್ರ ಇಟ್ಕೋಬೇಕು. ಇಟ್ಕೊಂಡು ಬೆಳಗ್ಗೆ ಎದ್ದ ತಕ್ಷಣ ವೀಕ್ಷಕರೇ ಅವರು ಇರುವಂಥ ದಿಕ್ಕಿನಲ್ಲಿ, ಅವರ ಮನೆ ಎಲ್ಲಿದೆ ಅಲ್ಲಿ ಮುಖ ಮಾಡಿ ಈ 3 ನಿಂಬೆಹಣ್ಣು, ಒಂದು ನಿಂಬೆಹಣ್ಣು ಅವರ ಹೆಸರು ಇರುವಂಥ ನಿಂಬೆಹಣ್ಣು ನಿಮ್ಮ ಕಾಲು ಮುಂದೆ ತುಳಿಬೇಕು, ಮತ್ತು ಇನ್ನು 2 ನಿಂಬೆಹಣ್ಣು ನಿಮ್ಮ ಎಡಕ್ಕೆ ಬಲಕ್ಕೆ ತುಳಿದು ಬರಬೇಕು. ವೀಕ್ಷಕರು ಬಿಟ್ಟು ಬನ್ನಿ. ಯಾರು ಫೋನ್ ಮಾಡೋದಿಲ್ವೋ, ಯಾರು ಮಾತಾಡಿಸೋದಿಲ್ವೋ ಅವರ ಹಾಗೆ ನಿಮ್ಮ ಹತ್ರ ಬರ್ತಾರೆ. ಮಾಡಿ. ನಮಸ್ಕಾರ.
ನಮಸ್ಕಾರ ವೀಕ್ಷಕರೇ, ನೀವು ನೋಡುತ್ತಿರುವುದು ಕೇರಳದ ಅಘೋರ ಅತಂತ್ರ ವೈಶ್ಯಂ ಪೂಜಾ ವಿಧಿವಿಧಾನ. ನಿಮ್ಮ ಎಷ್ಟೋ ಸಮಸ್ಯೆಗಳಿಗೆ ಪರಿಹಾರ ಸಿಗದೆ ನೊಂದಿದ್ದರೆ ಇವರನ್ನ ಒಮ್ಮೆ ಸಂಪರ್ಕಿಸಿ. ಪ್ರೀತಿಯಲ್ಲಿ ನಂಬಿ ಮೋಸ ಹೋಗಿದ್ದೀರಾ? ಇಷ್ಟಪಟ್ಟವರು ನಿಮ್ಮಂತೆ ವಶೀಕರಣ ಆಗಬೇಕಾ? ಲವ್ ಮ್ಯಾರೇಜ್ ಸಮಸ್ಯೆ ಆಗುತ್ತಿದೆಯೇ? ನಂಬಿದವರಿಂದ ತೊಂದರೆಯೇ? ಶಕ್ತಿಶಾಲಿ ಸ್ತ್ರೀ ಪುರುಷ ವಶೀಕರಣ ಆಗಬೇಕೇ? ಗಂಡ ಹೆಂಡತಿ ಜೀವನದಲ್ಲಿ ಸಮಸ್ಯೆ ಇದೆಯೇ? ಅಘೋರ ದುಷ್ಟಶಕ್ತಿ ನಿಮ್ಮನ್ನು ಕಾಡುತ್ತಿದೆಯೇ? ಚಿಂತಿಸಬೇಡಿ ವೀಕ್ಷಕರೇ, ಈ ಕೂಡಲೇ ಈ ನಂಬರ್ಗೆ ಕರೆ ಮಾಡಿ.